ನಮಸ್ಕಾರ ಡಿಯರ್ ಫ್ರೆಂಡ್ಸ್, ಇವತ್ತಿನ ಟಾಪಿಕ್ ಏನು ಗೊತ್ತಾ? ಕ್ಷಮೆನ ಕೇಳೋದು ಮತ್ತು ಕ್ಷಮೆ ಮಾಡೋದು. ಈ ಮನುಷ್ಯನಿಗೆ ಕ್ಷಮೆ ಕೇಳೋದು ತುಂಬ ಸುಲಭ ನೋಡಿ. ಏನಾದರೂ ಮಾಡ್ತಿರ್ತಾನೆ, ಅದೇನೋ ಪ್ರೇಯರ್ ಅಂತೆ ಮತ್ತು ಅಫರ್ಮೇಷನ್ ಅಂತೆ ಅಂತ ಹೇಳಿಬಿಟ್ಟು ಕ್ಷಮೆ ಕೇಳ್ತಾ ಇರ್ತಾರೆ. ಈಗ ಮೊದಲು ನಾವು ಕ್ಷಮೆ ಕೇಳೋದ್ರ ಬಗ್ಗೆ ಮಾತಾಡೋಣ. ಕ್ಷಮೆ ಕೇಳೋದು ಅಂದರೆ ಈ ಕ್ರಿಸ್ಟಿಯನ್ನರು ಏನು ಮಾಡ್ತಾರೆ, ಚರ್ಚ್ನಲ್ಲೇ ಆಗಲಿ ಮನೆಯಲ್ಲೇ ಆಗಲಿ ಯೇಸುವಿನ ಶಿಲುಬೆನೋ ಅಥವಾ ಯೇಸುವಿನ ಹತ್ರ ಪ್ರತಿದಿನ ಕ್ಷಮಿಸುವ ದೇವರು ಅಂತಲೇ ಹೆಸರಿಟ್ಬಿಟ್ಟಿದ್ದಾರೆ. ಹ್ಞೂ ಇನ್ನು ಕೆಲವರು ಪ್ರತಿನಿತ್ಯ ತಮ್ಮ ತಪ್ಪುಗಳನ್ನು ಮಾಡ್ತಾ ಇರೋದು ಮತ್ತು ಕ್ಷಮೆ ಕೇಳ್ತಾ ಇರೋದು, ಅದನ್ನು ಮಾಡ್ಕೊಂಬಿಟ್ಟಿದ್ದಾರೆ. ಖಂಡಿತವಾಗಿ ಹೇಳ್ತೀನಿ ಕೇಳಿ ಡಿಯರ್ ಫ್ರೆಂಡ್ಸ್, ಯಾರು ಯಾವ ದೇವರು ಕೂಡ ಯಾರ ತಪ್ಪಿಗೂ ಯಾರೂ ಕ್ಷಮೆ ಮಾಡೋಕ್ಕಾಗೋದಿಲ್ಲ. ನಮ್ಮ ತಪ್ಪಿನ ನಮ್ಮ ಕ್ಷಮೆಯನ್ನು ನಾವೇ ಭಸ್ಮ ಅಂದರೆ ನಮ್ಮ ಪಾಪದ ಕರ್ಮವನ್ನು ನಾವೇ ತೀರಿಸ್ಕೋಬೇಕು. ಅದನ್ನು ನಾವು ಕ್ಷಮೆ ಕೇಳೋದ್ರಿಂದ ತೀರ್ಸ್ಕೊತೀವಿ ಅನ್ನೋದು ತಪ್ಪಾದ ಮಾತು. ಈ ಕ್ಷಮೆ ಅನ್ನೋದ್ರ ಅರ್ಥ ಏನು ಗೊತ್ತಾ? ಶಿಕ್ಷೆಗೆ ಅರ್ಹರು ಅಂತ ಹೇಳಿ. ಇಲ್ಲಿ ನೋಡಿ, ಸಹನೆ ಮಾಡಿ, ತಾಳ್ಮೆಯಿಂದ ಇರಿ ಅಂತ ಹೇಳಿ ಆ ರೀತಿ ವರ್ಡ್ ಬಳಸ್ತಾ ಇಲ್ಲ ಬಳಸ್ತಾ ಇಲ್ಲ ಕ್ಷಮೆ ಅಂತ ಹೇಳಿದ್ದಾರೆ. ಕ್ಷಮೆ ಅಂದರೆ ಶಿಕ್ಷೆಗೆ ಅರ್ಹರು ಅಂತ. ಆದರೆ ಯೇಸು ಕ್ರಿಸ್ತನ ಹೆಸರಲ್ಲಿ ಈ ಕ್ಷಮೆ ಅಂತ ಹೇಳಿ ತೋರಿಸಿದ್ದಾರೆ ಬೈಬಲ್ನಲ್ಲಿ. ಯಾ ಅವ್ರು ಯಾವ ರೀತಿ ಹೇಳ್ತಾರೆ ಅಂದರೆ, ಯೇಸು ಕ್ರಿಸ್ತನನ್ನು ಕೊನೆಗಾಲದಲ್ಲಿ ಈಟಿ ತಗೊಂಡು ತಿವಿದ್ರು, ಅವ್ರನ್ನ ಶಿಲುಬೆಗೆ ಏರಿಸಿದ್ರು, ಅವರನ್ನು ಸಾವನ್ನ ಮಾಡಿದ್ರು ಕೂಡ ಅವರಿಗೆ ಈ ಇವರು ಏನು ಮಾಡ್ತಿದ್ದಾರೋ ಅದನ್ನು ಅರಿ ಈ ಜನರು ಅರ್ತಿಲ್ಲ, ಇವ್ರು ಏನು ಮಾಡ್ತಿದ್ದಾರೆ ಅನ್ನೋದು ಇವ್ರಿಗೆ ಗೊತ್ತಿಲ್ಲ, ಅರಿವೇ ಇಲ್ಲ ಅವರಿಗೆ. ಆ ಥರನ ಕ್ಷಮಿಸ್ಬಿಡಪ್ಪ ಯೆಹೋವನೇ ಅಂತ ಹೇಳಿ ಕೇಳ್ತಾರೆ. ಆದರೆ ಖಂಡಿತ ಯೆಹೋವ ಕ್ಷಮಿಸೋಕ್ಕಾಗಲ್ಲ. ಅವರವರ ಪಾಪ, ಅವರವರ ಕರ್ಮ, ಅವರವರೇ ಅದನ್ನು ಪಾಪದ ಲೆಕ್ಕಾಚಾರವನ್ನು ಭಸ್ಮ ಮಾಡ್ಕೋಬೇಕು. ಅದು ಯಾವುದೇ ರೀತಿಯಾದ ಮಾಡ್ಕೋಬೋದು. ಹಾಗಾದರೆ ಇದಕ್ಕೆ ಮಾರ್ಗನೇ ಇಲ್ಲ ಅಂತ ಹೇಳಿದ್ರೆ ಅದನ್ನು ನೆಕ್ಸ್ಟ್ ಹೇಳ್ತೀನಿ, ಮುಂದೆ ಕೇಳ್ತಾ ಹೋಗಿ. ಮಾರ್ಗ ಇದೆ, ಬಟ್ ನಾನು ಈ ಚಾನಲನ್ನು ರುದ್ರಜ್ಞಾನ ಯಜ್ಞ ಅಂತ ಹೇಳಿ ಮಾಡಿದ್ದೀನಿ. ಇದು ಸ್ವತಃ ಏನು ಅಲ್ಲಾಹ ಅಂತಾರೆ ಮುಸಲ್ಮಾನರು, ಕ್ರಿಸ್ತಿಯನ್ನರು ಯೆಹೋವ ಅಂತಾರೆ. ನೋಡಿ, ಜೀಸಸ್ ಹೆಸರಲ್ಲಿ ಕ್ಷಮೆ ಕೇಳಿ ಏನು ಪ್ರಯೋಜನ ಇಲ್ಲ. ಯೆಹೋವ ಅಂತ ಹೇಳ್ತಾರೆ, ಪರಮಾತ್ಮ ಅಂತ ಹೇಳ್ತಾರೆ. ಆ ಥರ ಬಂದು ಸ್ವತಃ ಇದಕ್ಕೆ ಮಾರ್ಗವನ್ನು ಕೊಟ್ಟಿದ್ದಾರೆ. ಅದು ತುಂಬ ಸಹಜ ಮಾರ್ಗ. ಅದನ್ನು ನಿಮ್ಮ ಮುಂದೆ ತಿಳಿಸ್ತೀನಿ. ಪಟ್ಟು ಮೊದಲು ಕ್ಷಮೆ ಅನ್ನೋ ವರ್ಡ್ ಬಗ್ಗೆ ನಾವು ತಿಳ್ಕೊಳ್ಳೋಣ. ಇನ್ನು ಕೆಲವರು thank you, forgive me, ಪ್ಲೀಸ್ ಫರ್ಗಿವ್ ಮೀ, ನನ್ನನ್ನು ಕ್ಷಮಿಸ್ಬಿಡು, I love you ಅಂತ ಹೇಳೋದ್ರಿಂದ ಯೂನಿವರ್ಸ್ಗೆ ಎಲ್ಲ ರಿಲೀಸ್ ಆಗಿಬಿಡುತ್ತೆ ಅಂತ ಹೇಳ್ತಿರ್ತಾರೆ. ನೋಡಿ, ನಿಮ್ಮ ಮನೆಯಲ್ಲಿ ನಿಮ್ಮ ತಾಯಿಗೆ ಹೊಡೆಯೋದು ಬಡಿಯೋದು ಅಥವಾ ಜಾಡ್ಸ್ ಒದ್ರೆ ಅಂತ ತಿಳ್ಕೊಳ್ಳಿ. ಆಕೆ ಏನು ಮಾಡ್ತಾಳೆ, ಈ ಯೇಸು ಕ್ರಿಸ್ತನ್ ಉದಾಹರಣೆ ಕೊಟ್ಟನಲ್ವ ನಾನು, ಆಕೆ ಏನು ಮಾಡ್ತಾಳೆ, ಒಂದಿನ ಎರಡು ದಿನ ಅಯ್ಯೋ ನನ್ನ ಮಗ ಒದ್ ಒದ್ದಾಗ ಮಕ್ಕಳ ಹತ್ರ ಒದಿಸ್ಕೊಂಡಾಗ ನೋವು ಆಗಿರುತ್ತೆ ಆಕೆಗೆ, ಆದರೂ ಮಗು ಅಂತ ಹೇಳಿ ಅವಳ ಹೊಟ್ಟೆಗೆ ಹಾಕೊಳಲ್ಲ. ಆದರೂ ಅವರಿಗೆ ಅಲ್ಲಿ ಕರ್ಮದ ಲೆಕ್ಕಾಚಾರ ಇರುತ್ತೆ, ಕರ್ಮದ ಲೆಕ್ಕಾಚಾರ ಇರುತ್ತೆ. ಅದರಿಂದ ಯಾರೂ ತಪ್ಪಿಸ್ಕೊಳಕ್ಕೆ ಸಾಧ್ಯ ಇಲ್ಲ. ಅವರು ನೋವನ್ನು ಅವರು ನೋವು ಅನುಭವಿಸಿದ ಮೇಲೆ ಒಬ್ಬರಿಂದ ಅದು ಮುಗಿದೋಯ್ತು, ಅಲ್ಲಿ ಲೆಕ್ಕಾಚಾರ ಬಂದ್ಬಿಡ್ತು, ಪಾಪದ ಅಕೌಂಟಿಗೆ ಅದು ಜಮಾ ಆಗೋಯ್ತು. ಅದನ್ನು ಅವರು ನನ್ನ ಮಗ ಅಂತ ಹೇಳಿ ಹೊಟ್ಟೆಗೆ ಹಾಕ್ಕೊಳೋದಾಗಲಿ ಖಂಡಿತ ಇಲ್ಲ. ಇಲ್ಲಿ ಇದೊಂದು ವಿಷಯವನ್ನು ನೀವು ತುಂಬ ನೆನ್ಪಿಟ್ಕೊಳ್ಳಿ. ನೀವು ಮೊದಲು ನಾವು ಕರ್ಮವನ್ನು ಯಾವ ರೀತಿ ಕರ್ಮ ಮಾಡಬೇಕು ಅನ್ನೋದನ್ನು ತಿಳ್ಕೊಬೇಕು. ಅಥವಾ ನಾವು ಹಿಂದಿನ ಜನ್ಮದಲ್ಲಿ ಅಥವಾ ಏನು ಗೊತ್ತಿಲ್ಲದೇನೆ ಮಾಡಿರೋ ಕರ್ಮಗಳಿಗೆ ಕ್ಷಮೆನ ಯಾವ ರೀತಿ ಕೇಳಬೇಕು ಅಂತ ನಿಮಗಿಲ್ಲಿ ಹೇಳ್ಕೊಡ್ತೀನಿ ನಾನು. ನೆಕ್ಸ್ಟ್, ಕ್ಷಮೆ ಕೇಳೋದು ವಿಷಯ ಮಾತಾಡಾಯಿತು. ಈಗ ಈಗ ಕ್ಷಮೆ ಮಾಡೋದ್ರ ಬಗ್ಗೆ ಮಾತಾಡೋಣ. ಅಂದರೆ ಕ್ಷಮೆ ಕೇಳೋದು ಸುಲಭ ಕೇಳ್ಬಿಡ್ತಾರೆ, ಅದೇನೇನೋ ಮಾಡಿರ್ತಾರೆ, ಏನೇನೋ ಪಾಪ ಮಾಡಿರ್ತಾರೆ, ಏನೇನೋ ತಪ್ಪು ಮಾಡಿರ್ತಾರೆ, ಕ್ಷಮೆ ಕೇಳಿಬಿಟ್ಟೆ ನನಗೆಲ್ಲ ರಿಲೀಸ್ ಆಗೋಯ್ತು ಅಂತ ಅಂದ್ಕೊಂಡಿರ್ತಾರೆ. ಆಗಲಿ, ಈಗ ಕ್ಷಮೆ ಮಾಡೋದು ನೋಡಿ, ಕ್ಷಮೆ ಕೇಳೋದಷ್ಟು ಸುಲಭ ಕ್ಷಮೆ ಮಾಡೋದಿಲ್ಲ ಅಲ್ವಾ? ಕ್ಷಮೆ ಯಾರನ್ನಾರು ಕ್ಷಮಿಸೋಕೆ ಮಾತ್ರ ಮನಸ್ಸು ಒಪ್ತಾನೆ ಇರೋದಿಲ್ಲ. ಅದನ್ನು ಈರ್ಷೆ ದ್ವೇಷದ ರೂಪದಲ್ಲಿ ತೀರಿಸ್ಕೊಂಡ್ಬಿಟ್ಟಿರ್ತೀರ, ತೀರಿಸ್ಕೊಳ್ಳೋಕೆ ರೆಡಿ ಇರ್ತೀರ. ಅದೇ ನೀವು ಕ್ಷಮೆ ಕೊಡೋಕೆ ರೆಡಿ ಇರೋದಿಲ್ಲ. ಹಾಗಾದರೆ ಇದರ ಅರ್ಥ ಏನಪ್ಪ ಅಂದರೆ, ಯಾವ ವ್ಯಕ್ತಿಯೇ ನಮ್ಮನ್ನು ಸಂಪರ್ಕ ಮಾಡಲಿ, ಒಂದು ಪ್ರಾಣಿನೇ ಆಗಲಿ ಅಥವಾ ವ್ಯಕ್ತಿನೇ ಆಗಲಿ, ಅಲ್ಲಿ ಅವರಿಗೂ ಅವರಿಗೂ ನಮಗೆ ಕಾರ್ಮಿಕ್ ರಿಲೇಷನ್ಶಿಪ್ ಇರುತ್ತೆ, ಕರ್ಮದ ಲೆಕ್ಕಾಚಾರ ಇದ್ದೇ ಇರುತ್ತೆ. ಅದರಿಂದ ಅವರು ನಮಗೆ ಸುಖವನ್ನಾಗಲಿ ದುಃಖವನ್ನಾಗಲಿ ಕೊಡ್ತಾ ಇರ್ತಾರೆ. ಒಬ್ಬ ವ್ಯಕ್ತಿ ತುಂಬ ಹಿಂಸೆ ಕೊಡ್ತಿದ್ದಾನೆ ಅಂದರೆ ಅದ್ರ ಹಿಂದೆ ಒಂದು ಕರ್ಮದ ಲೆಕ್ಕಾಚಾರ ಇದ್ದೇ ಇರುತ್ತೆ. ಆಗ ಅವರಿಗೆ ಏನಾಗುತ್ತೆ, ಸಹಿಸ್ಕೊಳಕ್ಕಾಗ್ತಾ ಇರಲ್ಲ. ತನ್ನ ಮನಸ್ಸೊಳಗೆ ಅರಿಷಡ್ವರ್ಗಗಳನ್ನು ಅಂದರೆ ಕಾಮ, ಕ್ರೋಧ, ಮೋಹ, ಲೋ ಮೋಹ, ಲೋಭ, ಮದ ಇವೆಲ್ಲ ಮನೆ ಮಾಡಿಬಿಡತ್ತೆ. ಅವರು ಕೊಡ್ತಾ ಇರೋ ಹಿಂಸೆಗೆ ಇವರಿಗೆ ಏನೇನೋ ಮಾಡಬೇಕು ಅಂತ ಅನಿಸ್ಬಿಡುತ್ತೆ.
ನೋಡಿ, ಇದೊಂದು ನೆನ್ಪಿಟ್ಕೊಳ್ಳಿ ನೀವು, ನಿಮಗೆ ಕ್ಷಮೆ ಮಾಡೋಕೆ ಆಗ್ತಾನೇ ಇಲ್ಲ ಅಂದಾಗ ಇದು ಕರ್ಮದ ಲೆಕ್ಕಾಚಾರ ಇದೆ, ಅದನ್ನು ಯಾವ ರೀತಿ ಬಗೆಹರಿಸ್ಕೋಬೇಕು ಅನ್ನೋದನ್ನು ಇಲ್ಲಿ ಹೇಳ್ತೀನಿ ನಾನು. ನಿಮಗೆ ಇನ್ನೊಂದು ಉದಾಹರಣೆ ಕೊಡ್ತೀನಿ. ಭಾಗವತದಲ್ಲಿ ತೋರಿಸ್ತಾ ಹೇಳ್ತಾರೆ, ಕೃಷ್ಣ ಭಗವದ್ಗೀತೆಯಲ್ಲಿ ಶಿಶುಪಾಲನಿಗೆ ನೂರು ತನ್ನ ನೂರು ತಪ್ಪುಗಳಿಗೆ ಕ್ಷಮೆ ಕೊಡ್ತೀನಿ ಅಂತ ಹೇಳಿರ್ತಾನೆ. ಅದನ್ನು ಶಿಶುಪಾಲನ ತಾಯಿ ರಿಕ್ವೆಸ್ಟ್ ಮಾಡಿರ್ತಾಳೆ ಕೃಷ್ಣನ ಹತ್ರ, ನನ್ನ ಮಗನ ಕ್ಷಮಿಸ್ಬಿಡು ಅಂತ ಹೇಳಿ. ಆ ತಾಯಿಯ ಹೃದಯವನ್ನು ನೋಡ್ಬಿಟ್ಟು ಕೃಷ್ಣ ಏನು ಮಾಡ್ತಾನೆ, ಆಯಿತು ತನ್ನ ನೂರು, ಇದು ಸ ಇದು ರಿಯಾಲಿಟಿಕಲ್ಲಿ ಇದೆ. ಕೃಷ್ಣ ಏನು ಮಾಡ್ತಾನೆ, ಹ್ಞೂ ನಾನು ನೂರು ತಪ್ಪುಗಳಿಗೆ ಮಾತ್ರ ಕ್ಷಮೆ ಕೊಡ್ತೀನಿ, ಅದಕ್ಕಿಂತ ಇನ್ನು ಒಂದು ಹೆಚ್ಚಿಗೆ ಯಾವುದೇ ಇದಾದ್ರೂ ನಾನು ಸಹಿಸೋಕ್ಕಾಗಲ್ಲ ಅಂತ ಹೇಳ್ತಾನೆ. ನೋಡಿ, ಬೈಬಲಲ್ಲೂ ಹೇಳಿದ್ದಾರೆ, ಬೈಬಲಲ್ಲೂ ಹೇಳಿದ್ದಾರೆ ಏಳೆಪ್ಪತ್ತು ಬಾರಿ ಕ್ಷಮಿಸು ಅಂತ. ಹಗಲೆಲ್ಲ ಕ್ಷಮೆ ಕೇಳ್ತಾನೆ ಇರು ಅಂತ ಹೇಳಿಲ್ಲ, ಏಳೆಪ್ಪತ್ತು ಬಾರಿ ಕ್ಷಮಿಸು ಅಂತ ಹೇಳಿದ್ದಾರೆ. ಇದರ ಅರ್ಥ ಏನು? ಈ ಸೃಷ್ಟಿ ನಾಟಕ ಚಕ್ರದಲ್ಲಿ ನಾವೆಲ್ಲರೂ ಪಾತ್ರಧಾರಿಗಳು. ಈ ಡ್ರಾಮಾ ಹೇಗಿದೆಯಪ್ಪ ಅಂದರೆ, ಒಬ್ಬ ವ್ಯಕ್ತಿ ಅತಿ ಹೆಚ್ಚಾಗಿ ಪಾಪವನ್ನು ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಆತ ಇನ್ನೂ ಹೆಚ್ಚಿಗೆ ತಪ್ಪು ಮಾಡ್ತಿದ್ದಾನೆ ಅಂದಾಗ ಆತನಿಗೆ ಅಲ್ಲೇ ಕರ್ಮದ ಲೆಕ್ಕಾಚಾರ ಬಂದು ಅವನಿಗೆ ಬಡ್ದ್ಬಿಟ್ಟಿರುತ್ತೆ. ಅದಕ್ಕೆ ತಾಳ್ಮೆಯಿಂದ ಇರಿ, ಕ್ಷಮೆ ಕೊಡಿ, ಕ್ಷಮೆ ನೀಡಿ ಅಂತ ಯಾಕೆ ಹೇಳ್ತಾರಪ್ಪ ಅಂದರೆ, ಅವರಿಗೆ ಆ ಲೆಕ್ಕಾಚಾರ ಬಂದು ಬಡ್ಬಿಡೋ ತನಕ ನೀವು ಅಂದರೆ ಏಳೆಪ್ಪತ್ತು ಬಾರಿ ನೂರು ಸಾರಿ ಅಂದರೆ ಇಷ್ಟೇ ಇವ್ರ ಜೀವನದಲ್ಲಿ, ಇವ್ರ ಪಾತ್ರದಲ್ಲಿ ಇವ್ರು ಇಷ್ಟೇ ತಪ್ಪು ಮಾಡೋಕ್ಕಾಗೋದು ಅಂತ ಹೇಳಿ ನಿಗದಿ ಆಗಿರುತ್ತೆ, ನಿಶ್ಚಯ ಆಗಿರುತ್ತೆ ಈ ಡ್ರಾಮಾದಲ್ಲಿ. ಗೊತ್ತಾಯ್ತಾ? ನೀವು ಅದನ್ನ ಬಿಟ್ಟು ತಾಳ್ಮೆಯಿಂದ ಇಲ್ಲದೆ ನೀವೇನು ಮಾಡ್ತೀರಿ, ಕ್ಷಮೆ ಅಂತೆ. ಈ ಕ್ಷಮೆಯನ್ನು ವರ್ಡ್ ಕೇಳೋಕ್ಕೆ ಆಗಲ್ಲ. ಕ್ಷಮೆಯನ್ನು ಕೇಳಕ್ಕೆ ಮಾತ್ರ ಆಗತ್ತೆ, ಕ್ಷಮೆಯನ್ನು ಮಾಡೋಕ್ಕೆ ಮಾತ್ರ ಆಗಲ್ಲ ಅಲ್ವಾ? ಇದನ್ನೆಲ್ಲ ಬಿಟ್ಬಿಡಿ. ನನಗೇನು ಕರ್ಮದ ಲೆಕ್ಕಾಚಾರ ಇದೆ, ಆ ಕರ್ಮದ ಲೆಕ್ಕಾಚಾರವನ್ನು ತೀರಿಸ್ಕೋಬೇಕು ಅನ್ನೋದ್ರ ಬಗ್ಗೆ ಯೋಚನೆ ಮಾಡಿ. ಹಾಗಾದರೆ ಕರ್ಮದ ಲೆಕ್ಕಾಚಾರವನ್ನು ಹೇಗೆ ತೀರಿಸ್ಕೊಳ್ಳೋದು? ಅಂತರ್ಮುಖಿ ಸದಾ ಸುಖಿ, ಬಹಿರ್ಮುಖಿ ಸದಾ ದುಃಖಿ ಅಂತ ನೀವೆಲ್ಲ ಕೇಳಿರ್ತೀರ. ಇಲ್ಲಿ ಯೂನಿವರ್ಸ್, ನಾನೀಗ ಯೂನಿವರ್ಸ್ ಅಂತಲೇ ಮಾತಾಡ್ತೀನಿ. ನಿಮಗೊಂದು ಮುಖ್ಯವಾದ ವಿಚಾರನ ನನ್ನ ಚಾನಲ್ನಲ್ಲಿ ನಾನು ನೆಕ್ಸ್ಟ್ ಪ್ರಸ್ತುತಪಡಿಸ್ತೀನಿ. ಯೂನಿವರ್ಸ್ ಹೇಳ್ತಾರೆ, ಅಂತರ್ಮುಖಿಯಾಗಿರಿ ಸದಾ, ಬಹಿರ್ಮುಖದಲ್ಲಿ ಬರಬೇಡಿ ಅಂತ ಹೇಳಿ. ಈ ಅಂತರ್ಮುಖತೆಯೇ ನಿಮಗೆ ಏನು ಗೊತ್ತಾ, ಕರ್ಮವನ್ನು ಕಳೆದುಕೊಳ್ಳುವ ಸಾಧನ.
ಎಷ್ಟೋ ಜನಕ್ಕೆ ಗೊತ್ತೇ ಇಲ್ಲ ನಾನು ಅಂತರ್ಮುಖಿಯಾಗಿದ್ದೀನಿ ಅಂತ ತಿಳ್ಕೊಂಡಿದ್ದಾರೆ. ಏನೋ ಯೋಗ ಮಾಡ್ತೀನಿ, ಏನೋ ಧ್ಯಾನ ಮಾಡ್ತೀನಿ, ಅದು ಕೂಡ ಒಂದು ಟ್ರೆಂಡ್ ಆಗಿಬಿಟ್ಟಿದೆ, ಅದು ಕೂಡ ಒಂಥರ ಆಡಂಬರ ಆಗ್ಬಿಟ್ಟಿದೆ. ಏನೋ ಕೂತ್ಕೊಂಡು ನಾನು ಧ್ಯಾನ ಮಾಡ್ತೀನಿ, ನಾನು ಯೋಗ ಮಾಡ್ತೀನಿ ಅಂತ ಹೇಳ್ತಾ ಇರ್ತಾರೆ. ಖಂಡಿತವಾಗಿ ನಾವು ಪ್ರತಿಯೊಬ್ಬರ ಸಂಪರ್ಕವನ್ನು ಮಾಡಿದಾಗೂ ಕೂಡ ಸದಾ ಅಂತರ್ಮುಖತೆಯ ಗುಹೆಯೊಳಗೆ ನಾವಿರಬೇಕು, ಬಹಿರ್ಮುಖತೆಯಲ್ಲಿ ಬರಬಾರ್ದು. ಹಾಗಾದರೆ ಎಷ್ಟೊಂದು ಜನಕ್ಕೆ ಕರ್ಮದ ಲೆಕ್ಕಾಚಾರ ಹೇಗೆ ಬರುತ್ತೆ? ನಾವು ಏನು ಮಾ ನಾವು ತುಂಬ ಒಳ್ಳೆಯವರು ಅಂತ ಯಾರೂ ತಿಳ್ಕೊಬೇಡಿ. ನಾನು ಕೂಡ ಅಷ್ಟೇ, ನಾನು ತುಂಬ ಒಳ್ಳೆಯವಳು ಅಂತ ತಿಳ್ಕೊಳಲ್ಲ. ನಾನು ಕೂಡ ನಾನು ಏನು ಸರಿ ಮಾಡಿದೆ, ಏನು ತಪ್ಪು ಮಾಡಿದೆ ಅಂತ ರಾತ್ರಿ ಒಂದೊಂದು ಸರಿ ರಾತ್ರಿ ಯೋಚನೆ ಮಾಡ್ತಿರ್ತೀನಿ, ಇವತ್ತಿನ ದಿನ ನಾನು ಏನೇನು ಮಾಡಿರ್ಬೋದು ಅಂತ ಹೇಳಿ. ಹಾಗೆ ನೀವು ಆ ರೀತಿ ಮಾಡಿದಾಗೂ ಕೂಡ ಕೆಲವರಿಗೆ ಗೊತ್ತಾಗಲ್ಲ ಅವ್ರು ಏನೇನು ತಪ್ಪು ಮಾಡಿದ್ದಾರೆ ಅನ್ನೋದು. ಅದಕ್ಕೋಸ್ಕರ ಈ ಯೂನಿವರ್ಸ್ ನಮಗೆ ನೂರ ಎಂಟು ಶ್ರೀಮತವನ್ನು ಕೊಟ್ಟಿದ್ದಾರೆ. ಅದಕ್ಕೆ ನಾವು ಶ್ರೀಮತ ಅಂತ ಹೇಳ್ತೀವಿ. ಅಂದರೆ ನೂರ ಎಂಟು ಅದೇನೋ ನಿಯಮಗಳು, ನಿಮಗೆ ನಿಮಗೆ ಅರ್ಥ ಆಗೋ ರೀತಿ ಹೇಳಬೇಕು ಅಂದರೆ ನಿಯಮಗಳು. ಇಲ್ಲಿ ನಾವು ನಮಗೆ ನಾನು ಓದಿರೋ ಪ್ರಕಾರ ಶ್ರೀಮತ, ನಮ್ಮ ಮನಸ್ಸಿಗೆ ಬಂದಂಗೆ ನಾವು ನಡ್ಕೊಂಡ್ರೆ ಅದು ಮನ್ಮತ, ಪರರ ಇಚ್ಛೆಯಂತೆ ನಡ್ಕೊಂಡ್ರೆ ಅದು ಪರಮತ ಅಂತ ಹೇಳಿ ಮೂರು ರೀತಿ ಹೇಳಿದ್ದಾರೆ. ಈ ರೀತಿ ನೂರ ಎಂಟು ನಿಯಮಗಳನ್ನು ಕೊಟ್ಟಿದ್ದಾರೆ. ಅದನ್ನು ನಾವು ನಿಮಗೆ ನಾವು ನಿಮಗೆ ನೆಕ್ಸ್ಟ್ ಪ್ರಸ್ತುತಪಡಿಸ್ತೀನಿ ಪುನಃ ಇನ್ನೊಂದು ವಿಡಿಯೋದಲ್ಲಿ. ಇಶ್ ಇವತ್ತಿಗೆ ಇಷ್ಟು ವಿಷಯ ತಿಳ್ಕೊಳ್ಳಿ, ಕ್ಷಮೆ ಮಾಡೋದ್ರ ಬಗ್ಗೆ, ಕ್ಷಮೆ ಕೇಳೋದ್ರ ಬಗ್ಗೆ. ಈ ಮುಖ್ಯವಾದ ವಿಚಾರವನ್ನು ಆದಷ್ಟು ಎಲ್ಲರಿಗೂ ಶೇರ್ ಮಾಡಿ. ಇದು ಪ್ರತಿಯೊಬ್ಬರಿಗೂ ಅತ್ಯಗತ್ಯ. ನಮ್ಮ ವಿಚಾರಗಳಿಂದ ಈ ಪ್ರಕೃತಿ ಏನಾಗ್ತಾ ಇರತ್ತೆ, ನಮ್ಮ ಕೆಟ್ಟ ವಿಚಾರಗಳಿಂದ ಈ ಪ್ರಕೃತಿಯಾಗಲಿ ಮನೆಯಾಗಲಿ ಎಲ್ಲದನ್ನು ಸ್ವೀಕರಿಸ್ತಾ ಇರುತ್ತೆ ಅಲ್ವಾ? ಪ್ರತಿದಿನ ನಾವು ಒಳ್ಳೆಯ ಕರ್ಮವನ್ನೇ ಮಾಡೋಣ, ಒಳ್ಳೆಯ ಯೋಚನೆಯನ್ನೇ ಮಾಡೋಣ. ಇದೇ ನಮಗೆ ಕರ್ಮವನ್ನು ಕಳೆದುಕೊಳ್ಳುವ ಮಾರ್ಗ. ಸದಾ ಶುಭ ಭಾವನೆ, ಶುಭ ಕಾಮನೆ, ಶ್ರೇಷ್ಠವಾದ ವೃತ್ತಿ. ವೃತ್ತಿ ಅಂದರೆ ಏನು? ನಮ್ಮ ಪ್ರತಿದಿನ ಕರ್ಮಗಳು ಶ್ರೇಷ್ಠವಾಗಿರಬೇಕು. ಮನಸ್ಸು, ಬುದ್ಧಿ, ಸಂಸ್ಕಾರ. ನೋಡಿ ಇಲ್ಲಿ ಏನು ಹೇಳ್ತಾರೆ ಕೆಲವರು ಇತ್ತೀಚೆಗೆ ಈ ಯೋಗ ಅಂದರೆ ಮೆಡಿಟೇಷನ್ ಮಾಡೋದ್ರಲ್ಲಿ ಟ್ರೆಂಡ್ ಬಂದ್ಬಿಟ್ಟಿದೆ. ಫಾರಿನ್ನಿಂದ ಯಾವ್ದ್ಯಾವ್ದೋ ನೆವಿಲ್ ಗೋಡಾಡ್, ಖಂಡಿತವಾಗ್ಲೂ ಹೇಳ್ತೀನಿ ನೋಡಿ, ಯಾವ ವಿಜ್ಞ ಯಾವ ಮನುಷ್ಯರೇ ಆಗಲಿ ನಮಗೆ ಸತ್ಯವಾದ ಮಾರ್ಗ ತೋರ್ಸೋಕ್ಕೆ ಸಾಧ್ಯನೇ ಇಲ್ಲ. ಇಲ್ಲಿ ಯೂನಿವರ್ಸೇ ನಮಗೆ ಹೇಳಿದ್ದಾರೆ, ಮನಸ್ಸು, ಬುದ್ಧಿ, ಸಂಸ್ಕಾರ, ಇದು ಮೂರರಿಂದಲೇ ನೀವೆಲ್ಲದನ್ನೂ ಪಡ್ಕೋಬೋದು, ಎಲ್ಲದನ್ನೂ ಸರಿ ಮಾಡ್ಕೋಬೋದು ಅಂತ ಹೇಳಿ. ನೀವೇ ಯೋಚನೆ ಮಾಡಿ, ಮನಸ್ಸಲ್ಲಿ ಒಂದು ಯೋಚನೆ ಮಾಡ್ತಾ ಇರ್ತೀರ, ಬುದ್ಧಿಯಲ್ಲಿ ಒಂದಿರುತ್ತೆ, ಸಂಸ್ಕಾರದಲ್ಲಿ ಒಂದಿರುತ್ತೆ. ಮನಸ್ಸಲ್ಲಿ ಏನು ಮಾಡ್ತಾರ, ಇವತ್ತು ತುಂಬ ಹೆಲ್ತಿಯಾದ ಫುಡ್ ಮಾಡಬೇಕು ಅಂತ ಯೋಚನೆ ಮಾಡ್ತೀರ. ಆ ಆ ಫುಡ್ಡಿಂದ ಎಲ್ಲರಿಗೂ ಖುಷಿ ಪಡಿಸ್ಬಿಡ್ಬೇಕು ಅಂತ. ಬುದ್ಧಿಲಿ ಏನು ಬರುತ್ತೆ, ಹ್ಞೂ ನಮ್ಮನ್ನ ನೋಡ್ಕೊಂಡ್ರೆ ಸಾಕು. ಸಂಸ್ಕಾರ ಏನು ಮಾಡುತ್ತೆ, ಏ ಹೋಗ್ರಿ ನಾನೇನು ಮಾಡಲಿ ಅಂತ ಅನ್ನತ್ತೆ ಅಲ್ವಾ? ಹಂಗೆ ಅಫ್ ನಾವೊಂದು ಅಫರ್ಮೇಷನ್ ಮಾಡಬೇಕಾದ್ರೆ ಇಲ್ಲಿ ಯೂನಿವರ್ಸ್ ನಮಗೆ ತಿಳಿಸೇ ಇರೋದು ಮೂರೇ: ನಿಮ್ಮ ಮನಸ್ಸನ್ನು, ಬುದ್ಧಿಯನ್ನು ಮತ್ತು ಸಂಸ್ಕಾರವನ್ನು ಏಕರಸ ಸ್ಥಿತಿಯಲ್ಲಿ ಇಟ್ಕೊಳ್ಳಿ. ಅಂದರೆ ಒಂದೇ ರೀತಿ ಇರಲಿ ನಿಮ್ಮ ಮನಸ್ಸಲ್ಲೂ ಒಂದೇ ಭಾವನೆ, ಒಂದೇ ಅಫರ್ಮೇಷನ್, ಬುದ್ಧಿಯಲ್ಲೂ ಸದಾ ಅದೇ ಓಡ್ತಾ ಇರಲಿ. ನೀನು ಇವತ್ತು ನಾನು ಉದಾಹರಣೆಗೆ ಇವತ್ತು ನಾನು ಪ್ರತಿಯೊಬ್ಬರಿಗೂ ಒಂದು ಇದನ್ನು ಏನೋ ಮಕ್ಕಳಿಗೆ ಸ್ಕೂಲಿಗೆ ಹೋಗಿ ಏನೋ ಒಂದು ಕೊಡಬೇಕು ಅಂತ ಮನಸ್ಸಲ್ಲಿ ಬರುತ್ತೆ ಅಲ್ವಾ? ಬುದ್ಧಿಲಿ ಏನು ಬರುತ್ತೆ, ಇವತ್ತು ನಾನು ಆ ಬುದ್ಧಿಲಿ ಕೊಟ್ಟೆ, ಆ ಮಕ್ಕಳಿಗೆಲ್ಲ ಎಷ್ಟು ಖುಷಿ ಆಯಿತು ಅನ್ನೋದು ಬರಲಿ. ಮತ್ತು ಸಂಸ್ಕಾರದಲ್ಲೂ ಕೂಡ ಸಂಸ್ಕಾರ ಹೇಗಿರಬೇಕು, ನಾನು ಕೊಟ್ಟೆ ಅನ್ನೋದು ಬರಬಾರ್ದು. ಸದಾ ಎಲ್ಲ ಭಗವಂತ ಕೊಟ್ಟಿದ್ದು, ಅದನ್ನು ಅದನ್ನು ನನ್ನ ಕೈಯಿಂದ ಕೊಡಿಸಿದ್ದಾನೆ. ಸದಾ ಬೇಡುವ ಕೈ ನಮ್ಮದಾಗಬಾರ್ದು, ಸದಾ ನೀಡುವ ಕೈ ನಮ್ಮದಾಗಲಿ ಅಂತ ನೀವೇನು ಮಾಡಬೇಕು, ಅಫರ್ಮೇಷನ್ ಮಾಡಬೇಕು. ಇಷ್ಟು ಹೇಳ್ತಾ ನಿಮಗೆ ಯಾವುದೇ ಗೊಂದಲ ಇದ್ದಲ್ಲಿ ಕಮೆಂಟ್ ಮೂಲಕ ತಿಳಿಸಿ, ಅದನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸೋಕ್ಕೆ ಪ್ರಯತ್ನ ಮಾಡ್ತೀನಿ. ನಮಸ್ತೆ.